kgf ತಾಲೂಕಲ್ಲಿ ಇವತ್ತು ಐವಾರಪಲ್ಲಿ ಅಂತ ಒಂದು ಗ್ರಾಮದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ನೆಲೆಸಿರಲ್ಲ ಅಷ್ಟೊಂದು ಬೇತಾಳನ ಒಂದು ಅವತಾರದಲ್ಲಿ ನಿಲ್ಲಿಸಿರ್ತಕ್ಕಂಥ ಒಂದು ದೃಶ್ಯ ನೋಡಿದ್ರೆ ನಿಜವಾಗ್ಲೂ ಒಂದು ಭಾಳ ಸಂತೋಷ ಆಗುತ್ತೆ. ಅದೇ ರೀತಿ ಭದ್ರಕಾಳಿಯಮ್ಮ, ಪ್ರತ್ಯಂಗರಾಯಿ ಪ್ರತ್ಯಂಗರಾಯಮ್ಮ, ಆಮೇಲೆ ಕಾಳಿಕಾದೇವಿ, ಕಾಟೇರಮ್ಮ, ಇವರೆಲ್ಲ ಕೂಡ ದೇವರು ನೆಲೆಸಿರ್ತಾರೆ ಇಲ್ಲಿ. ಏನು ಧರ್ಮಕರ್ತರು, ಈ ಗ್ರಾಮದಲ್ಲಿರ್ತಕ್ಕಂಥ ಧರ್ಮಕರ್ತರು ನಾರಾಯಣ ಸ್ವಾಮಿ, ಚಂದ್ರಪ್ಪನ, ಆ ಚಂದ್ರಪ್ಪ ಅವರು ಮತ್ತು ಅವ್ರ ತಾಯಿಯವರು ಮತ್ತು ಅವ್ರ ಫ್ಯಾಮ್ಲಿಯವರು. ನಿಜವಾಗ್ಲೂ ಅವ್ರು ನೋಡಿದ್ರೆ ಎಷ್ಟು ಸಿಂಪಲ್ ಆಗಿದ್ದಾರೆ ಅಂತ ಹೇಳಿದ್ರೆ, ಆ ತಾಯಂದರು ಅವರು ಮೊದಲಿಂದ ಕೂಡ ದೇವ್ರ ಸೇವೆ ಮಾಡ್ಕೊಂಡಿದ್ದಾಗ ದೇವ್ರ ಪೂಜೆಗೆ ಹೆಚ್ಚಿಗೆ ಮಾಡ್ಕೊಂಡು ಬಂದಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಭಗವಂತ ಆ ತಾಯಿ ಪ್ರತ್ಯಕ್ಷ ಆಗಿ ಚಂದ್ರಪ್ಪನವರು ಅವ್ರ ಕುಟುಂಬದವರಿಗೆ ಇವತ್ತು ಇಷ್ಟೊಂದು ದೇವಸ್ಥಾನ ಕಟ್ಟಬೇಕಂದ್ರೆ ಒಂದು ಶಕ್ತಿ ಇರ್ತದೆ. ಶಕ್ತಿ ಏನಂದರೆ ಏನಾದರೂ ಕೆಲಸ ಮಾಡೋಕ್ಕೆ ಒಂದು ಶಕ್ತಿ ಬೇಕು. ಆದರೆ ದೇವಸ್ಥಾನ ಮಾಡಬೇಕಂದ್ರೆ ಅವರ ತಾಯಿಯವರ ಒಂದು ದೇವರ ಒಂದು ಅನುಗ್ರಹ ಇದ್ರೇ. ಇವತ್ತು ಆ ದೇವರ ಒಂದು ಅನುಗ್ರಹದಿಂದ ಇವತ್ತು ಇಡೀ kgf ತಾಲೂಕಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಇಲ್ಲ ಅಷ್ಟೊಂದು ಆಕಾರವಾಗಿ ಇವತ್ತು ಎಲ್ಲ ಅಘೋರಗಳೆಲ್ಲ ಕರೆಸಿ ಇವತ್ತು ಪೂಜೆ ಮಾಡಿ ಇವತ್ತು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಜಾಗಕ್ಕೆ
ಅಂದರೆ ಮೆಡ್ರಾಸಿಂದ ಆಗ್ಬೋದು, ಆಂಧ್ರದಿಂದ ಆಗ್ಬೋದು, ಬೆಂಗಳೂರಿಂದ ಆಗ್ಬೋದು, ಎಲ್ಲ ಕಡೆಯಿಂದ ಕೂಡ ಬಂದು ಇಲ್ಲೇ ನೆಲೆಸಿ ಹಿಮಾಲಯದಿಂದ ಕೂಡ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅವತ್ತಿಂದು ಕೂಡ ಇವತ್ತು ನಮ್ಮ ಚಾನಲ್ ನಡೀತಾ ಇದೆ.
ಹಿಮಾಲಯದ ಹಿಮಾಲಯ.
ಎಲ್ಲರೂ ಕೂಡ ಅನುಕೂಲ ಆಗಬೇಕು ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಅವ್ರನ್ನ ಕರೆಸಿ ಭಕ್ತರಿಗೆ ಅನುಕೂಲ ಆಗಬೇಕಂತ ಒಂದು ವ್ಯವಸ್ಥೆ ಮಾಡಿ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಇಲ್ಲಿ ಪ್ರತಿ ಶುಕ್ರವಾರ ಪ್ರತಿ ಶುಕ್ರವಾರ ಹನ್ನೊಂದು ಗಂಟೆಯಿಂದ ಎರಡೂವರೆಗೆ ಮೂರು ಗಂಟೆವರೆಗೂ ಕೂಡ ಇಲ್ಲಿ ಪೂಜೆ, ಎರಡು ಹನ್ನೊಂದು ಗಂಟೆಗೆ ಪೂಜೆ ಪ್ರಾರಂಭ ಆಗ್ತದೆ. ಆನಂತರ ಅವ್ರ ಕಷ್ಟಾರ್ಥ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಳೋದಕ್ಕೆ ಸಾಯಂಕಾಲದವರೆಗೂ ಇಲ್ಲಿ ದೇವಸ್ಥಾನ ಇರ್ತದೆ. ಎಲ್ಲ ಕಡೆ ಕೂಡ ಮುಜರಾಯಿ ದೇವಸ್ಥಾನಗಳು ಕೂಡ ಇದೆ. ಅಲ್ಲಿ ಸರ್ಕಾರದಿಂದ ಹಣನೂ ಬರ್ತದೆ, ದುಡ್ಡು ವ್ಯವಸ್ಥೆ ಬರ್ತದೆ. ಇಲ್ಲಿ ಯಾವ ದುಡ್ಡು ಇಲ್ಲ, ಯಾವ ದೇಣಿಗೆನೂ ಇಲ್ಲ. ಅಲ್ಲಿ ಒಂದು ಗಂಟೆಗೆ ಹನ್ನೊಂದು ಗಂಟೆಗೆ ಆ ದೇವಸ್ಥಾನ ಮುಚ್ಚಿಬಿಡ್ತಾರೆ. ಎಂಥ ಸಂದರ್ಭದಲ್ಲೂ ಕೂಡ ದೇವಸ್ಥಾನಗಳನ್ನು ಮುಚ್ಚಿಬಿಡ್ತಾರೆ. ಅಲ್ಲಿ ಒಬ್ಬೊಬ್ಬ ಅರ್ಚಕರಿಗೆ ಐದು ಆರಾರು ದೇವಸ್ಥಾನಗಳು ಕೊಟ್ಟಿರ್ತಾರೆ. ಇಲ್ಲಿ ಇವರೇ ಸ್ವಂತವಾಗಿ ಸ್ವಯಂಇಚ್ಛವಾಗಿ ಇವ್ರ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿ ಅಮ್ಮವರು ಈ ಧರ್ಮದರ್ಶಿಗಳು ಅವ್ರ ತಾಯಿಯವರು ಇಲ್ಲಿ.
ನಮಸ್ಕಾರ ಅಂತ
నమస్కారము. నా సామరెడ్డిపల్లి. నేను ఒక సంవత్సరం ఒకటిన్నర సంవత్సరం నీకు వస్తూ ఉన్నాను. ఒక రెండేళ్ళ నుంచి నేను కాయలే ఏడాడు హాస్పిటల్లో అది అంతా చూపిస్తుంది మేలు కాలే. ఇంకా ఏడో దేవస్థానాలకు పోతే మేలు కాలేదు. నాకు అట్లే ఇట్లే మాకు తెలిసిన వాళ్ళు ఇట్లా చెప్పి మా తోడబుట్టు యజమానులు మా తోడబుట్టు కన్నా ఇట్లా వస్తాను వీటి నుంచి ఇప్పుడు నాకు పర్వాలే బాగుంది, నడుస్తాను, కూర్చుంటాను, లేచి నేనే భోజనం చేసుకుంటాను, తింటాను. ముందు ఏమైతా ఉండలే నా చేత ఎత్తి కుసుని పెడతా ఉండ్రు నన్ను.
ಹೇಳ್ಕೊ చెప్పಮ್ಮ.
ఏడుకొండ చెప్పమ్మా.
ఇప్పుడు ఇతకు వచ్చినప్పుడు నీకేం పర్వాలేదు, అన్ని పనులు నేనే చేసుకుంటాను. ఇప్పుడు ఆవులు మేపేకపోతా, ఫస్ట్ నేను ఆవులే మేపుతానండి. ఇప్పుడు ఆవులు మేపేకి పోతాను, కొసువు తెచ్చుకుంటాను. నా పనులన్నీ నేను ముందేం చేస్తాను, నా పనులంతా నేను ఇటాకు వచ్చిన బిట్ నుంచి ఒక సంవత్సరం నుంచి వస్తూ ఉన్నాను నేను. నాకు తొమ్మిది వారాలు వచ్చి పూజ చేసుకొని పోయి తొమ్మిదో వారం అభిషేకం చేపిస్తూ మేలైపోతుందని చెప్పి, కానీ వస్తూ ఉన్నాను. ఇంకా నేను అభిషేకం చేపిలేదు. అభిషేకం చేపిస్తే ఉండేదంతా క్లియర్ అయిపోతుంది నీకు, అభిషేకం చేపించమ్మంటున్నారు. కానీ నా చేత అవుతా ఉండలేదు అభిషేకం చేపించి చేపిస్తాను అనుకోండి అనుకోండి మేము.
మాది కొంగనపల్లి సార్. మా కొడుక్కి బిడ్డలు లేదు. ఏడాడో చూపిస్తే మీ బిడ్డలే కాలే, లక్షలు ఖర్చు పెట్టేస్తుంది బిడ్డలు కాలే. ఇప్పుడు ఎవరెవరో చెప్పి ఈడికి వస్తే అవుతుంది అని. అందుకే ఆ నమ్మకం మీద మొన్న వారం వచ్చింది, ఈ వారం వచ్చిందా వాళ్ళు ఈడ లేదు, వాళ్ళు ఈడొచ్చేనట్లు చేయాల.
మా నీకేం తొందర అయింది?
అట్లే చెప్పు, నీకు తొందర ఉండే చెప్పు. నాకు తొందర ఉండి మామూలు మే కాళ్ళ చేతులు నొప్పులు మంచి మేలు ఈడికి వచ్చి.
ಬೆಂಗಳೂರಾಗ ನಾನು ಡ್ರೈವಿಂಗ್ ಕೆಲ್ಸಕ್ಕೆ ಹೋಗ್ತಿದ್ದೆ ಫಸ್ಟು. ಇವಾಗ ಸ್ವಲ್ಪ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದಮೇಲೆ ಎಲ್ಲ ಆಯಿತು. ಮತ್ತು ಮನೆ, ನನ್ನ ಮನೆ ಊರು ಬಿಟ್ಟು ಹದಿನೆಂಟು ವರ್ಷ ಆಗಿತ್ತು. ಇದೇ ಊರು ಬಿಟ್ಟು ನಾನು ಹದಿನೆಂಟು ವರ್ಷ ಆಗಿತ್ತು. ಮತ್ತು ನಮ್ಮ ಚಿಕ್ಕಪ್ಪನೇ ಅವರು, ಅವ್ರ ಹತ್ರ ಹೇಳಿದ್ದಕ್ಕೆ ಸರಿ ರೆಡಿ ಮಾಡಿಕೊಡ್ತೀನಿ ಅಂತೇಳಿ ಇವಾಗ ಮನೆ ಕಟ್ಟಿ ಇಲ್ಲೇ. ಮಗುನೂ ಇರಲಿಲ್ಲ. ಮದುವೆ ಆಗಿ ಒಂಬತ್ತು ವರ್ಷ ಆಗಿತ್ತು ನನಗೆ. ಮದುವೆ ಆಗಿ ಇವಾಗ ಮೊನ್ನೆ ಮಗು ಆಯಿತು. ಒಂಬತ್ತು ವರ್ಷಕ್ಕೆ ಎಂಟು ದಿನ ಆಯಿತು ಡಿಲ್ ಡಿಸ್ಚಾರ್ಜ್ ಇದಾಗಿ, ಡೆಲಿವರಿ ಆಗಿ ಎಂಟು ದಿನ ಆಯಿತು. ಆವಾಗಿಂದನೂ ಜಾಸ್ತಿ ಪ್ರಾಬ್ಲಮ್ ಇತ್ತು. ಇವಾಗ ಸಾಲ ಇತ್ತು, ಸಾಲ ಎಲ್ಲ ಕ್ಲಿಯರ್ ಆಯಿತು. ಇಲ್ಲಿ ಬಂದಿದ ಮೇಲೆ ಎಲ್ಲ ನನಗೆ ತಕ್ಕ ಎಲ್ಲ ಉತ್ತರ ಸಿಕ್ಕಿದೆ.
ನಮಸ್ಕಾರ, ನನ್ನ ಹೆಸರು ಅಗೋರಿ ಚಂದ್ರನಾಥ್ ಅಂತ. ನಾನು ಇಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿ ಮೂರು ವರ್ಷ ಆಯಿತು. ಹೋದ ತಿಂಗಳು ನೂರ ಎಂಟು ಬೇತಾಳ ಅಡಿ ವಿಗ್ರಹ, ನೂರ ಎಂಟು ಅಡಿ ಬೇತಾಳ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದೀನಿ. ದೇವ ದೇವ ಕಾಲಭೈರವ ಇದೆ, ಕಾಟೇರಮ್ಮ ಇದೆ, ಪ್ರತ್ಯಂಗಿರ ಇದೆ, ನಾಗಮ್ಮ ಇದೆ, ಕರಿಕೊಟ್ಟಿ ಇದೆ, ವಿಷ್ಣುಮಾಯ ಇದೆ. ಇಷ್ಟು ದೇವ್ರನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಬರೋ ಭಕ್ತಾದಿಗಳು ಏನೇ ಪ್ರಾಬ್ಲಮ್ ಇರಲಿ ಕ್ಲಿಯರ್ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಬಂದು ಒಂಬತ್ತು ವಾರ ಮೂರು ವಾರ ಬಂದರೆ ಅವ್ರದ್ದು ಏನೇ ಪ್ರಾಬ್ಲಮ್ ಇರಲಿ ಸಾಲ್ವ್ ಆಗುತ್ತೆ ಅಂತ ನನ್ನ ಮನವಿ.
ನಾನು ಒಂದು ನಲ್ವತ್ತು ವರ್ಷದಿಂದ ಡ್ರೈವರ್ ಆಗಿದ್ದೀನಿ. ನಾನು ಎಷ್ಟೋ ದೇವಸ್ಥಾನಗಳು ಸುತ್ತಿದ್ದೀನಿ, ಎಷ್ಟೋ ಊರುಗಳು ಸುತ್ತಿದ್ದೀನಿ. ನನ್ನ ಮಗಳಿಗೆ ಐದು ವರ್ಷ ಆಯಿತು ಮದುವೆ ಆಗಿ, ನಾ ಇನ್ನೂ ಮಕ್ಕಳಿಲ್ಲ. ಎಷ್ಟೋ ದೇವಸ್ಥಾನಗಳು ಬೇಡ್ಕೊಂಡಿದ್ದೀನಿ, ಎಷ್ಟೋ ಊರುಗಳು ಏನೇನೋ ಹೇಳಿದ ಮಾತೆಲ್ಲ ಕೇಳಿದ್ದೀನಿ, ಎಲ್ಲಿ ನನಗೆ ಫಲ ಸಿಕ್ಕಿಲ್ಲ. ಯಾರೋ ಹೇಳಿ ನಾನು ಈ ಜಾಗಕ್ಕೆ ಬಂದೆ. ನಾನು ಒಂದು ಎರಡು ಮೂರು ಟೈಮ್ ಬಂದಿದ್ದೀನಿ. ನಾನು ನನಗೆ ಎಷ್ಟೋ ಚೇಂಜ್ ಅಪ್ ಆಗಿದೆ, ನನಗೆ ಎಷ್ಟೋ ನೆಮ್ಮದಿ ಸಿಕ್ಕಿದೆ ನನಗೆ.
உடம்பு சரியில்லை. இவர் எங்கள் அண்ணன் அண்ணி அவங்க வந்து இங்கே வாங்க, இந்த கோயிலுக்கு வந்தால் உனக்கு நல்லதே நடக்குது, உனக்கு நல்லா கிளியர் ஆகிடும் அப்படின்னு சொன்னாங்க. அதனால வந்து நான் நேற்று வந்தேன். வந்து இப்போது கோயிலில் பார்த்துன்னு.
நாங்கள் ஒசூர்லேருந்து வந்துருக்குறோங்க. அம்மா அமாவாசை அமாவாசை வரோங்க. நாங்கள் ஒரே ஏழு அமாவாசை வரோங்க. கும்பாபிஷேகத்துக்கு வந்தோங்க. நாங்கள் எது கும்பிட்டுன்னு போனாலும் நிறைவேறுது. குழந்தை இல்லாத குழந்தை இருக்குது, தொழில், வண்டி வாகனம் எது வேணும்னு கும்பிட்டு போனாலும் நடக்குது.